ವಿಧಾನ ಪರಿಷತ್ನಲ್ಲಿ ಗೂಂಡಾಗಿರಿ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗದ್ದಲ ಕೋಲಾಹಲ ಆಗಿದೆ. CM Siddaramaiah ವಿರುದ್ಧ ವಿಪಕ್ಷಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾವೆ. ವಿಪಕ್ಷ ಸದಸ್ಯರನ್ನ ಗೂಂಡಾಗಳು ಎಂದಿದ್ದು ಖಂಡನೀಯ. ವಿಪಕ್ಷಗಳು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಹೇಳಿಕೆಯನ್ನ ಖಂಡಿಸಿ ಕಲಾಪ ಬಹಿಷ್ಕಾರ ಮಾಡಿದ್ದೇವೆ. ವಿಧಾನ ಪರಿಷತ್ ವಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಈ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಗೂಂಡಾಗಳು ಛೀ ಥೂ ಅಂತ ಅಂದಿರೋದು ಖಂಡನೀಯ, ಈ ರೀತಿಯಾಗಿ ಮುಖ್ಯಮಂತ್ರಿಗಳು ಹೇಳಬಾರ್ದಾಗಿತ್ತು ಅಂತ ಹೇಳಿದ್ದಾರೆ. ವಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ವಿಧಾನ ಪರಿಷತ್ತಿನಲ್ಲಿ ಇವತ್ತು ಅತ್ಯಂತ ನೋವಿನ ಸಂಗತಿ ಅಂದರೆ, ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಪ್ರಶ್ನೋತ್ತರಕ್ಕೆ ಬಂದಿದ್ದರು. ಮುಖ್ಯಮಂತ್ರಿಗಳ ಪ್ರಶ್ನೋತ್ತರ ಅಂತೇಳಿ ನಾವೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಕಾಯ್ತಾ ಇದ್ದರೆ, ಮಾನ್ಯ ಮುಖ್ಯಮಂತ್ರಿಗಳು ಪ್ರಶ್ನೆಯೊಂದಕ್ಕೆ ಉತ್ತರ ಕೊಡ್ತಾ ಇರುವ ಸಂದರ್ಭದಲ್ಲಿ ಅವರು ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಪ್ರಶ್ನದ ಮಿತಿ ಇರುವುದು ನಾಲ್ಕರಿಂದ ಐದು ನಿಮಿಷ. ಆದರೆ ಇವರು ಗಂಟೆಗಟ್ಟಲೆ ಕೇಂದ್ರವನ್ನು ಟೀಕೆ ಮಾಡುವಾಗ ನಾವು ಅದರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದೆವು. ಆದರೆ ಸಿದ್ದರಾಮಯ್ಯನವರು ನಮ್ಮ ಆಕ್ಷೇಪಕ್ಕೆ ಆಕ್ಷೇಪಕ್ಕೆ ಉತ್ತರ ಕೊಡುವುದನ್ನು ಬಿಟ್ಟು ಸದನದಲ್ಲಿರುವಂಥ ಎಲ್ಲ ವಿಪಕ್ಷದವರನ್ನು ಎಲ್ಲ ವಿಪಕ್ಷದವರನ್ನು ಗೂಂಡಗಳು ಅಂತೇಳಿ ಜರಿದರು ಮತ್ತು ಚೀತು ಅಂತ ಹೇಳ್ತೇನೆ ಎನ್ನುವಂಥ ಅತ್ಯಂತ ಕಠಿಣವಾದಂಥ ಕೆಟ್ಟ ಶಬ್ದಗಳನ್ನು, ಪದಗಳನ್ನು ಪ್ರಯೋಗ ಮಾಡಲಿದ್ದು ಇವತ್ತು ನಾವು ನೋಡಿದೆವು. ಒಬ್ಬ ಮುಖ್ಯಮಂತ್ರಿಯಾಗಿ, ಕರ್ನಾಟಕದ ಮುಖ್ಯಮಂತ್ರಿಯಾಗಿ ಇಲ್ಲಿಯವರೆಗೆ ಸದನದಲ್ಲಿ ಯಾರನ್ನು ಗೂಂಡಗಳು ಅಂತ ಕರೆದದ್ದನ್ನು ನಾವು ನೋಡಿಲ್ಲ, ಯಾರನ್ನು ಕೂಡ ಚೀತಿ ಅಂತೇಳಿ ಉಲ್ಲೇಖ ಮಾಡಿದ್ದನ್ನು ನಾವು ನೋಡಿಲ್ಲ. ಈ ಎರಡೂ ಶಬ್ದಗಳನ್ನು ವಾಪಸ್ ಪಡಿಬೇಕು ಮತ್ತು ಕ್ಷಮೆ ಕೇಳಬೇಕು ಅನ್ನುವಂಥ ನಾವು ಆಗ್ರಹ ಮಾಡಿದರೆ ಸರ್ಕಾರ ಮೊಂಡುವಾದವನ್ನು ಮುಂದುವರಿಸಿತು. ಸ್ವತಃ ಮುಖ್ಯಮಂತ್ರಿಗಳ ಕ್ಷಮೆ ಕೇಳುವುದಿಲ್ಲ ಅನ್ನುವಂಥ ಚರ್ಚೆಯನ್ನು ಮುಂದುವರಿಸಿದ್ರಿಂದಾಗಿ ನಾವು ಸಭಾತ್ಯಾಗವನ್ನು ಮಾಡಿ ಬಂದೆವು. ವಿಧಾನ.